Praise the Lord. ಮಾರ್ಕನು ಬರೆದ ಶುಭ ಸಂದೇಶ ಒಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ ಯೇಸುಸ್ವಾಮಿ ಹೇಳ್ತಾರೆ, ಈ ಬಗೆಯ ದೆವ್ವವನ್ನು ಹೊರಗಟ್ಟಲು ಪ್ರಾರ್ಥನೆಯ ಹೊರತು ಬೇರೆ ಮಾರ್ಗವಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ನಮ್ಮ ಜೀವಿತದಲ್ಲಿ ಇರುವಂತಹ ಅನೇಕ ದೆವ್ವಗಳನ್ನ, ಕಷ್ಟ, ನಷ್ಟ, ದುಃಖ, ನೋವು, ರೋಗ, ಈ ರೀತಿಯ ವಿವಿಧ ರೀತಿಯ ದೆವ್ವಗಳು ನಮ್ಮನ್ನ ಕಾಡ್ತಾ ಇರುವಂತ ಸಂದರ್ಭದಲ್ಲಿ ಇಂಥ ಎಲ್ಲ ಸಮಸ್ಯೆಗಳಿಂದ ನಾವು ಬಿಡುಗಡೆಯನ್ನು ಹೊಂದ್ಕೋಬೇಕು. ನಾವೆಲ್ಲದರಿಂದ ಆ ಒಂದು ದೇವರ ಅನುಗ್ರಹದಲ್ಲಿ, ಅಭಿಷೇಕದಲ್ಲಿ ತುಂಬಲ್ಪಟ್ಟು ನಾವು ಪ್ರಾರ್ಥನೆಯ ಮುಖಾಂತರ ಇಂಥ ಎಲ್ಲ ಬಗೆಯ ದೆವ್ವಗಳನ್ನು ಹೊರಗಟ್ಟಲು ದೇವರು ನಮಗೆ ಒಂದು ಕೃಪೆಯನ್ನ ಕೊಟ್ಟಿದ್ದಾರೆ. ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ಪ್ರಾರ್ಥನೆ ಎಂಬುದು ಪ್ರತಿಯೊಬ್ಬ ಮನುಷ್ಯನಿಗೂ ಔಷಧಿ ಇದ್ದ ಹಾಗೆ, ನಿತ್ಯ ಔಷಧಿ ಇದ್ದ ಹಾಗೆ. ಆ ಔಷಧಿಯನ್ನ ಪ್ರತಿದಿನ ಯಾರು ಅದನ್ನ ಪ್ರಾರ್ಥನೆ ಎಂಬ ಔಷಧಿಯನ್ನ ಕುಡಿಯುತ್ತಾರೋ ಅವರ ಜೀವನದಲ್ಲಿ ಬರುವಂತ ಎಲ್ಲ ಸೋಲುಗಳನ್ನ, ಎಲ್ಲ ರೀತಿಯ ಸಮಸ್ಯೆಗಳನ್ನ ಎದುರಿಸಿ ಅವರು ಗೆಲ್ತಾರೆ ಎಂಬುದಾಗಿ. ಆದ್ದರಿಂದ ನಾವು ಭರವಸೆ ಇಡೋಣ. ನಮ್ಮನ್ನು ಸೃಷ್ಟಿ ಮಾಡಿದಂತ ಸೃಷ್ಟಿಕರ್ತನಾದ ದೇವರಲ್ಲಿ ಭರವಸೆ ಇಡುತ್ತಾ ಪ್ರತಿದಿನ ಪ್ರಾರ್ಥಿಸುತ್ತಾ ನಮ್ಮ ಜೀವಿತದಲ್ಲಿರುವ ಎಲ್ಲ ದುಷ್ಟಗಳ, ದುಷ್ಟನನ್ನ, ದುರಾತ್ಮನನ್ನ, ಎಲ್ಲ ಬಗೆಯ ದೆವ್ವಗಳನ್ನ ಹೊರಗಟ್ಟುತ್ತಾ ಯೇಸುವಿಗೆ ಕೃತಜ್ಞತೆ ಉಳ್ಳವರಾಗಿ ಯೇಸುವನ್ನ ಪ್ರೀತಿಸುತ್ತಾ ಯೇಸುವಿಗಾಗಿ ಜೀವಿಸುತ್ತಾ ನಾವು ಪ್ರಾರ್ಥಿಸುತ್ತಾ ಬಾಳೋಣ. Praise the Lord. Hallelujah.